Hi guys, welcome back to Gowdthi family vlogs.
Hi guys, ಇವತ್ತು ನಮ್ಮ ತಮ್ಮಂದು ಬೋರ್ಡ್ ನಮಸ್ಕಾರ ಹೋಗ್ತಾ ಇದೀವಿ.
ಸೊ ಮಂಡೆ ಕೊಡ್ಸಕ್ ಹೋಗ್ತಾ ಇದೀವಿ ಒಂದು ಫಸ್ಟ್ ಇಯರ್ದು.
ಫಸ್ಟ್ ಇವತ್ತು.
ಇವತ್ತು ಫಸ್ಟ್
ಫಸ್ಟ್ ದಿನ ರಾಮಪ್ಪಂಗೆ ಮಂಡೆ ಕೊಚ್ಚ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದೀವಿ ನಮ್ಮ ಜಾತ್ರೆ ಜಾಲಿ ಜಾಲಿ ಮಾಡ್ಬಿಡೋಣ ಅಲ್ಲೇನಪ್ಪ?
ನಮ್ಮ ಫ್ಯಾಮಿಲಿ ಎಲ್ಲ ಜಾಲಿ. ಜಾಲಿ ಜಾಲಿ.
ಅಮ್ಮದು ಫ್ರೆಂಡ್ಸ್ ಬಂದಿದ್ದಾರೆ ನೋಡಿ ಗೈಸ್. ಓಕೆ, ಆಮೇಲೆ ವ್ಲಾಗ್ನ ಮುಂದುವರಿಸ್ತೀವಿ. ನಮ್ಮ ಲಿಟಲ್ ಚಾಂಪ್, ನಮ್ಮದು ಏನು ಗ್ರೂಪ್ ಜೊತೆ ವ್ಲಾಗ್ನ ಮುಂದುವರಿಸ್ತೀವಿ, ಬನ್ನಿ. ಆರ್ಟಿಸ್ಟ್ ಮಾಡ್ಕೊಂಬಿಟ್ಟಿದ್ದಾಳೆ ನಮ್ಮ ಅಕ್ಕಯ್ಯ. ಸ್ಯಾರಿ ಪಿನ್ DM ಮಾಡಿ. ಸ್ಯಾರಿ ಪಿನ್ ಮಾಡ್ಕೊಡ್ಬೇಕಂದ್ರೆ DM for Padma. ಎಲ್ಲ ಗ್ರೂಪ್ ಆರ್ಟಿಸ್ಟ್ಗಳು ನಮ್ಮ ಮನೇಲೇ ಸಿಗ್ತಾರೆ. ಗೌಡ್ರು ಕಸ ಗುಡ್ಸೋಕೆ ಯಾರಾದರೂ ಬೇಕಂದರೆ DM ಮಾಡಿ. ಎಷ್ಟು ಸಲ ಕಸ ಗುಡಿಸ್ತಲ್ಲಲ್ವಾ, ಅದಕ್ಕೆ ಹೇಳ್ತೀನಿ.
ಗೊತ್ತಾತ ಒಂದೇ ವಾಯ್ಸ್ ಅಂತ.
Hero hero is back. ಅಮ್ಮ, ನೀನು ಹಾಕಾರು ಅಲ್ಲಿ ಅಲ್ಲಿ ನಿಲ್ಸೋರು ನೋಡು.
ಇಲ್ಲಿ ಯಾರವ್ರೆ?
ಏ ಬಿಡ. ಚೇತನ, ನಿಮ್ಮ ಹುಡುಗಿಗೆ ಹೇಳ ನನ್ನ ಬ್ಲಾಗ್ ನೋಡಕ್ಕೆ. ಇವತ್ತು ಹೇಳು, ಇವತ್ತು ಫುಲ್ ನಾನೇ ಬರ್ತೀನಿ ಕಡೆ ನೋಡು ಅಂತ.
ನಮ್ಮ ಅಮ್ಮ ಸೈಲೆಂಟ್ ಕೂತೈತೆ ಯಾಕಂದ್ರೆ
ಟೆನ್ಷನ್ ಆಗ್ಬಿಟ್ಟೈತೆ.
ಹೌದು, ನೀವು you have to shift that car.
ಆರೋಗ್ಯವಾರಪ್ಪ ನೀನು, ಮೇನ್ ಕ್ಯಾಂಡಿಡೇಟ್ ನೀನು.
Hi bro, ನೀನು ಒಂದ್ಸಲ ತಿರುಗಿ ನೋಡ್ಬೇಕು. ಏನು?
ದಿನಕ್ಕೆ ಎರಡು ಸಲ ಸ್ನಾನ ಮಾಡಿದ್ರು ಸೆಂಟ್ ಹಾಕೊಂಡು ನೋಡ್ರೆ ಸೊಸೈಟಿ ಇದು. ನಾವು ಮ್ಯಾನ್ ಮೇಲೆ ಎಷ್ಟೇ ಖುಷಿಯಾಗಿದ್ರು, ಮ್ಯಾನ್ ಮೇಲೆ ಎಷ್ಟೇ ಸಂತೋಷವಾಗಿದ್ರು, ಅದೆಲ್ಲ ಮ್ಯಾಟ್ರ್ ಆಗಲ್ಲ. ನಮ್ಮ ಮನ್ಸೊಳಗೆ ನಾವ್ ಎಷ್ಟು ಖುಷಿಯಾಗಿದೀವಿ, ನಮ್ಮ ಮನ್ಸೊಳಗೆ ನಾವ್ ಎಷ್ಟು ಒಳ್ಳೆಯವರು, ಇದೇ ಸಾಕು.
ಅಬ್ಬಬ್ಬ ಸರ್ವಜ್ಞ.
ಇವೆಲ್ಲ. ಏಯ್, ಇಟ್ಕೊಂಡ್ ಹೋಗ್ರಿ. ಅಡಿಗೆ ಬಿಡ್ರಿ. ರಾಜ್ಗಾಂಬ್ರದಿಂದ ಹೇಳಿಲ್ಲ. ಅಯ್ಯೋ, ಬಂಗಾರದಿಂದ
ಬೊಂಬೇನ ತಂದ.
ಏಯ್.
ಅಬ್ಬಬ್ಬಬ್ಬಬ್ಬ.
ಜಗ್ಗಿ ಏನ್ ಸಮಾಚಾರ?
ಲವ್.
ಪ್ರೀತಿ ಮಾಡು. 5 ವರ್ಷ ಮುಂಚೆ ಇದ್ರೆ ನಾನೇ ಮದುವೆ ಮಾಡ್ತಿದ್ದೆ.
ಅಯ್ಯೋ ದೇವ್ರೆ, ನೀನು ಮದ್ವೆ ಆಗ್ಬಿಡ್ತಿದ್ದೆ ಅನ್ನು.
ಅವಳೇನಾದ್ರು ಮದ್ವೆ ಇದ್ರೆ ಹೆಂಗೋ ಬಾಮ ಇದೆ ಅಂತ ಏನೋ ಈ ಪುನಿ ಅವರಪ್ಪ 1000.
ಅವಳು ಅವ್ರ ದೇವಸ್ಥಾನ ಅಂತ ಫುಲ್ ಖುಷಿಯಾಗವಳೆ.
ಮುಡಿ ಕೊಡ್ಸೋರೇ ಬಂದಿಲ್ಲ. ಮುಡಿ ಕೊಡ್ಸೋಕ್ಕೆ ಕುತ್ಕೊಂಡು ಕಾಯ್ತಾ ಇದ್ದೀವಿ. ಮುಡಿ ಕೊಡ್ಸೋದು ಅನ್ಸುತ್ತೆ. ಅಲ್ಲಿ ಮುಡಿ ಕೊಡಿಸ್ತಿದ್ದಾರೆ.
ಓದ್ಸದ್ರಿ ಇವರು ನನ್ನ ಕೈ ತಕ್ಕಂತವ್ರು, ನನ್ನ ಕಾಲ್ ತಕ್ಕಂತವ್ರೆ ಅಂತ ಇದ್ರು. ನನ್ನ ತಲೆ ತಕೊಂಡ್ರು, ನನ್ನ ಕೈ ತಕೊಂಡ್ರು ಅಂತ ಇದ್ರು.
ಹೋಯ್ತಪ್ಪೋ, ನನ್ನ ತಲೆ ಹೋಯ್ತು.
ಎಷ್ಟು ಜನ ಹಿಡ್ಕೊಂಡಿದ್ ಗೊತ್ತಾ? ನನ್ನ ಮ್ಯಾಗ ಕುಂತ್ಕೊಂಡಿದ್ರು, ಯಶೋಣ್ಣ ಮ್ಯಾಗ ಕುತ್ಕೊಂಡಿದ್ರು, ಎಲ್ಲಾರ ಮೇಲೆ ಕುಂತ್ಕೊಂಡಿದ್ರು. ಕಾವ್ಯಕ್ಕ.
ಮುಡಿ ಕೊಡ್ಸೋಕ್ಕೆ ಇವರೇ ಆ ಅಂಕಲ್. ಎಗ್ರೋಡಿ. ನಿಮ್ಮ ಅಪ್ಪನ ಕೇಳು ಬಾರಪ್ಪು. ನಿಮ್ಮ ಅಪ್ಪನ ಕೇಳೆ. ಅವ್ರ ಅಪ್ಪನ ಕೇಳೋದು.
ಇದಕ್ಕೆ ಅವಲಕ್ಕಿ ನೆನಕನಕನ ಬೇಕಾ?
ಅವು ಪಾತ್ರೆ ಅವಲ್ಲ ಮಲ್ಲಿ.
ನೋಡೋಕಲ್ಲಿ.
ಏಯ್ ತಡೆ, ಸಾಕು ಬಿಡ. ಎಲ್ಲ ಒಂದು ಮುಂದಿನ ವರ್ಷಕ್ಕೆಲ್ಲ ಡಬ್ ಡಬಲ್, ಎಲ್ಲ ಡಬ್ ಡಬಲ್ ಬರ್ಲಿ. ಅಲ್ಲ, ಇವೇ ನೀವು ಒಳ್ಳೆ ಕಲ್ಸಕ್. ಏಯ್, ಕಲ್ಸಕ್ರ ಪಸಕ್ರ ಬೆಂಕಿ ಮಾಡ್ದಂಗೆ ಗೀರ.
ಕೊಡ್ಬೇಕಂತ ಕೊಡ.
ಬರಪ್ಪ ಇಲ್ಲಿ ನೀನು.
ಐ. ಇಲ್ಲ, ನಾನೇ ಯಾಕೆ ಬರ್ಲಿ?
ಯಾವ ಅಂತ ನೋಡ್ತಾನ.
ನನ್ನಲ್ಲ ಅವನು. ಇದು ಯಾಕೆ ಹಿಂಗೆ ಉರಿತೈತೆ ಅಂತ ನೋಡ್ತಾ ಇರೋದು. ಇವಾಗ ಇವಾಗ ಮಜಾ ಇರೋದು ಆ್ಯಕ್ಚುಲಿ. ಇವಾಗ ಅವ್ನು ಹೆಂಗೆ ಮುಡಿ ಕೊಡ್ಸ್ಕೊತಾನೆ ಅನ್ನೋದನ್ನ ನೋಡಬೇಕು.
ಅಮ್ಮಿ, ಮಂಡೆ ಬಿಡಿ ಎಲ್ಲವ್ರೆ.
ಬಂದ್ರಲ್ಲ.
ಅಜ್ಜ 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 ಅಜ್ಜ.
ಮಾಡಿಸ್ತಾರೆ ಹೋಗಪ್ಪ ಈಗ. ನಿಮ್ಮ ಅಕ್ಕ ವಿಡಿಯೋ ಕವರೇಜ್ ಆಗಿದ್ದಾಳೆ ಕಣೋ. ಅವ್ರು ನೋಡಿ ಯಾವ ಒಂದೊಂದು ಐತಿ ಇನ್ನುವೆ.
ಯಾರಲ್ಲ?
ಎಲ್ಲಿ ನೀಟಾಗಿ ಬರುತ್ತೆ.
ಒಂದು ಫೋಟೋ ತೆಗಂತೀನ?
ಫೋಟೋ ತೆಗಿದಿಲ್ಲ.
ವಿಡಿಯೋ ಮಾಡ್ಕೊಳ್ಬಿಡ.
ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ಇಲ್ಲಿ ಗುಂಡ. ಏ ಗುಂಡ ತಗೊಳ್ಳಿ, ಇಲ್ಲಿ ಇಲ್ಲಿ.
ಇಲ್ಲಿ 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 ಇಲ್ಲಿ.
ಇಲ್ಲಡ್ರೋ ಇಲ್ಲಡೋ.
ಬಿಡಮ್ಮ, ಮುಂದುವರ್ಸಿ.
ಆಗೋಯ್ತು ನಮ್ ಗುಂಡಣ್ಣಂದು ಉಬ್ಬಾಡ.
ಕಾಲು ಕೈ ಕಾಲು ಎಲ್ಲ ಹಿಡ್ಕೊಂಡಿದ್ವಿ.
ಅಳ್ಬಾರ್ದಪ್ಪ.
ಇಲ್ಲಿ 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 ಇಲ್ಲಿ.
ಏ ಬುಲ್ಡಿ ಒಳ್ಳೆ ಬಿಸಿಲು ಹೊಡಿತಾ. ಎಲ್ಲಿ ಇಲ್ಲಿ ಅಡಿಗೆ ಇರೋದು ಅನ್ಸುತ್ತೆ.
ಇವಾಗ ಬಿಸಿ ನೀರು. ಇವಾಗ ಇನ್ನೊಂದ್ಸಲ ತಂಡ ಕುಡ್ಸೋಣ ನಿನ್ ಮಗಳನ್ನ.
ದೇವಸ್ಥಾನದ ಮುಂದೆ.
ಅಲ್ಲಲ್ಲ.
ಅವನು ರೆಡಿ ಮಾಡ್ಸಿ ಹೋಗಿ, ನೀನು ರೆಡಿ ಆಗ್ಬೇಕು.
ಓ ಶಾಸ್ತ್ರ ಶಾಸ್ತ್ರ ಕಂಪ್ಲೀಟೆಡ್.
ಜರ್ದಾರಿ ಪಂಚಾಯತ್ಗಳಂದ್ರೆ.
ಹಿಂದಕ್ಕೆ ಬಾ.
ಬಾ ಬಾ.
ನಡೀಲಿ ಸಾಕು, ನಡೀಲಿ ನಡೀಲಿ ಗುಂಡ ಗುಂಡ ನಡೀಲಿ ಗುಂಡ ನಡೀಲಿ.
ಶೇಖಣ.
ಮಾತಾಡಕ್ ಬಂದಿದ್ರ, ದೇವಸ್ಥಾನಕ್ಕೆ ಬಂದಿದ್ರ?
ಇಲ್ಲ ಮಾಮ, ನಿನ್ ನೋಡಕ್ ಬಂದಿದ್ದೀವಿ.
ಅದು ಇಟ್ಕೊಳ್ಳಿ.
ಪ್ರಸಾದ ದಾನಿಗಳು ಮಂಜುನಾಥ್ ಗೌಡ್ರು.
ಬರೋ.
ಇಲ್ಲ ಮಾಮ, ಟೀ ಅಂಗಡಿ ಅಂದ್ರೆ ನೆನ್ಪು ಮಾಡ್ಕೊ. ಟೀ ಅಂದ್ರೆ ಏನಂತ ನೆನ್ಪು ಮಾಡ್ಕೊ. ಟೀ ಕುಡಿತಾವನೆ ಅಂದ್ರೆ ಏನಂತ ಅರ್ಥ ಮಾಡ್ಕೊ.
ಮಾಡ್ತೀನಿ ಅಂತ.
ಹುಡ್ಕಾಡ್ಕೊಂಡು ಹುಡ್ಕಾಡ್ಕೊಂಡು ಎಲ್ಲರೂ ಕೊಟ್ರೆ.
ಬಾಯ್, ಪ್ರಸಾದ ಕೊಟ್ರು. ಪ್ರಸಾದ ತಿಂದು ಕೈ ತೊಳಿತಾ ಇದ್ದೀನಿ. ಬರ್ರಿ, ರಾಮದೇವ್ರ ದೇವಸ್ಥಾನ. ಇದು ಯಾವುದೋ ಊರು ಗೊತ್ತಿಲ್ಲ. ದೊಡ್ಡಪಾಲ್ನಳ್ಳಿ ಕುಮಾರ ರಾಮಸ್ವಾಮಿ ದೇವಸ್ಥಾನ, ದೊಡ್ಡಪಾಲ್ನಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಸೂಪರ್. ಈ ಅಮ್ಮನ್ ಕತ್ತಿರ್ಬೇಕಾಯ್ತಿಲ್ಲ. ಅಮ್ಮನ್ ಕರಿ ಅಮ್ಮ. ಏ ಜೈ ಜೈ.
ನಾವು ಎತ್ಕೊಳ್ಳೋಂತ ಅವಶ್ಯಕತೆ ಇಲ್ಲ.
ನಿಂಗೆ ನಡಿಯಕ್ ಬರ್ತದೆ.
ಯಾಕೆ ಗೊತ್ತಾ? ನೀವು ತಾವಾಗೆ ಓಡಾಡ್ತೀರಾ.
ಅದ್ ಬಿಡಪ್ಪ, ಕೆಳಗೆ ಬಿಡಪ್ಪ ಶರ್ಟು. ಏ ಸುಮ್ಮನಿರಮ್ಮ.
ದೇವಸ್ಥಾನಕ್ಕೆ ಬಂದು ಅಲ್ಲಿ ಬುಲ್ಡೆ ಹೊಡ್ಕೊಂಡು ಕಾರೊಳಗೆ ನೆಟ್ವರ್ಕ್ ಝೀರೋ.
ಅಯ್ಯಪ್ಪ, ಸೈಡಿಗೆ ಇಟ್ಬಿಟ್ಟೆ ಇಲ್ಲಿ. ಸರಿ ಹೋಯ್ತು. ನನಗೆ.
ಫ್ರೆಂಡ್ಸ್, ಮುಡಿ ಕೊಡಕ್ಕೆ ಬಂದಿರೋರು ಇವರು, ಆದರೆ ಎಲ್ಲ ಕೆಲಸ ಮಾಡಿಸ್ತಾ ಇರೋದು ಇವ್ರ ಹತ್ರ ನೋಡಿ. ಪಾಪ, ಮುಡಿ ಕೊಡಕ್ಕೆ ಬಂದಿರೋರು ಅದೆಲ್ಲ ಮಾತಾಡ್ಕೊಂಡು ಕುಂತವ್ರೆ.
ಎದ್ದೇಳು, ಎದ್ದೇಳು.
ಸೀದಾ ದೇವಸ್ಥಾನ ನೋಡ್ಕೋಬೇಕು ಅಂತ ಇಲ್ಲ ಪೂಜಾರಪ್ಪ ನೋಡಿ ಅಂದ್ರೆ ತಂದ ಪೂಜಾರಪ್ಪ.
ತಾತಯ್ಯ.
ಕೈ ಮುಗಿಯಪ್ಪ ತಾತ, ಹಿಂಗೆ ಬಿಟ್ಬಿಟ್ಟ ಕೈ ಮುಗಿಯದ ಮನೆ ಫೋಟೋ ಮುಗ್ದು ಮುಗ್ದು ದೇವ್ರಿಗೆ ಮುಗಿದ್ಬಿಟ್ಟು.
ಓಯ್ ಗುಂಡಣ್ಣ, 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 ಗುಂಡಣ್ಣ.
ಇದು ಇದೆಲ್ಲ ನಾಯಿ ಕಣ ತಕ್ಕ ಇದು ಹಂಗೆ ಇದೆ ಯಾಕೋ ಮಗ ಬರೀ ಕಡೆ.
ಎಲ್ಲಲ್ಲಿ ದೇವಸ್ಥಾನ ತಣ್ಣಗೆ.
ಇದು ಕಲ್ಲು ಅಲ್ಲ, ಆಚೆ ಕಡೆ ಕುತ್ಕೊಳಕತ್ತ ಇಲ್ಲ.
ಎರಡು ಸಿಗ್ತವೆ ಅಂತ ಅದಕ್ಕೆ ಬೇಡ್ಕೊಳ್ರಿ ಅಂತ ಹೇಳ್ತಾರೆ. ಹನ್ಮಕ್ಕಜ್ಜಿ ನೋಡ್ಕೊಂಡ್ರಿ, ಹನ್ಮಕ್ಕಜ್ಜಿ ನೋಡ್ಕೊಂಡ್ರಿ ಅಂತ. ಅದನ್ನ ಇಕ್ಕಳಪ್ಪ.
ಮಾ, ಇವನ್ನ ಇಟ್ಬಿಡನ್ ಕಾರಿಗೆ. ಓಯ್, ಯಾಕೆ ಹಾಕೊಂಡೆ ನನ್ನ ಅನ್ನನ? ಯಾಕೆ ಹಾಕೊಂಡೆ?
ಪಾಯಸ ಮಾತ್ರ ಆಗಲ್ಲ.
ಅನ್ನ ಮಾತ್ರ ಹಾಕತ್ತಾಳೆ. ಏಯ್ ಏ, ಆಟ ಆಡ್ತಾ ಇದ್ಯಾ ಪಕ್ಕ ಕುತ್ಕೊಂಡು? ಇರೋದ್ ನೋಡು.
ಹೋಯ್ತೀನಪ್ಪ. ಏ ಥು, ತೆಗಿ, ಬಾ ಬಾ ಬಾ. ನೋಡಲಿ. ಏಯಪ್ಪ.
ಖಾರ, ಖಾರ, ಖಾರ. ಎಲ್ಲ ಭೋಜನಾಲಯದಿಂದ ಹೋಗ್ತಾ ಇದ್ದಾರೆ, ಭೋಜನ ಮುಗಿಸ್ಕೊಂಡು. ಸೊ ನಾವು ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ಫಂಕ್ಷನ್ ಎಲ್ಲ ಮುಗ್ದಿದೆ, ಈಗ ಮನೆ ಕಡೆ ಹೊರಡೋದಷ್ಟೇ.
ಸಾರಿ.
ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಸೊ ಇವತ್ತಿನ ಫಂಕ್ಷನ್ ಎಲ್ಲ ಮುಗಿಸಿದೀವಿ. See you in the next vlog. Thank you for watching.